Hello friends, welcome back to the Travel Mahiಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲಪ್ಪ ಬೆಳಗ್ಗೆನೆ ಎತ್ಕೊಂಡು ಕಾರು ಯಾವ ಕಡೆ ಹೊರಟ ಅನ್ನೋರಿಗೆ ಇವತ್ತೊಂದು ಫಾಲ್ಸ್ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಈ ವರ್ಷ ಮಳೆಗಾಲ ಬಂದಿರೋದ್ರಿಂದ ಬನ್ನಿ ನಮ್ಮ ಪಯಣ ಭರಚುಕ್ಕಿ ಕಡೆ. ನೋಡಿ, ಇಲ್ಲಿ ಬೋರ್ಡ್ ಕಾಣಿಸ್ತಾ ಇದೆಯಲ್ಲ, ಶಿವ ಹೈಡ್ರೋ ಎಲೆಕ್ಟ್ರಾನಿಕ್ ಪ್ರಾಜೆಕ್ಟ್ ಅಂತ. ಇದು ಇಡೀ ಏಷ್ಯಾ ಖಂಡದಲ್ಲೇ ಸ್ಥಾಪನೆಯಾದ ಮೊಟ್ಟ ಮೊದಲ ಜಲವಿದ್ಯುತ್ ಉತ್ಪಾದನೆ ಕೇಂದ್ರ ಇದು. ಅಷ್ಟೇ ಅಲ್ಲ, ಈ ಜಲ ಉತ್ಪಾದನೆ ಕೇಂದ್ರದಿಂದ ಮೊದಲ ಬಾರಿಗೆ ಕೋಲಾರದ ವಿದ್ಯುತ್ತನ್ನು ಕಳಿಸಲಾಯಿತು. ಈ ಶಿಂಷಾ ಜಲವಿದ್ಯುದ್ಗಾರರದ ಬಳಿ ಇರುವ ಗಗನಚುಕ್ಕಿ ತುಂಬ ಹರಿವು ಕಡಿಮೆ, ಆದರೆ ಎತ್ತರದಿಂದ ರಭಸವಾಗಿ ಹರಿಯುತ್ತಲ್ಲ ನೀರು. ಸೊ ಆದ್ದರಿಂದ ಇಲ್ಲಿ ಕರೆಂಟ್ ಉತ್ಪಾದನೆ ಮಾಡ್ತಾರೆ. ನೀವೇನಾದರೂ ಭರಚುಕ್ಕಿ ಗಗನಚುಕ್ಕಿ ಫಾಲ್ಸ್ ನೋಡಬೇಕಾದ್ರೆ ಬ್ಯಾಂಗ್ಳೂರಿಂದ ಕೆಂಗೇರಿ ನೈಸ್ ರೋಡ್ ಆದ ತಕ್ಷಣ ಫ್ಲೈಓವರ್ ಹತ್ತಿ ಸೀದಾ ಮದ್ದೂರು ಹತ್ರ ಇಳಿತೀರ. ಮದ್ದೂರಿಂದ ಕೆಳಗಡೆ ಸಿಟಿಯಿಂದ ಹೋದ ತಕ್ಷಣ ಹೈವೇ ಲೆಫ್ಟ್ ತಗೊಂಡು ಸುಮಾರು 25 ಕಿಲೋಮೀಟ್ರ್ ಹೋದರೆ ನಿಮ್ಗೆ ಲೆಫ್ಟಿಗೆ ಕಾಣಿಸುತ್ತೆ ಭರಚುಕ್ಕಿ ಮತ್ತು ಗಗನಚುಕ್ಕಿ ಫಾಲ್ಸ್. ನೋಡೋಕ್ಕೆ ಅದ್ಭುತವಾಗಿದೆ ಮಳೆಗಾಲದಲ್ಲಿ. ನೀವಂತೂ ಈ ಟೈಮಂತೂ ಮಿಸ್ ಮಾಡ್ಕೋಬೇಡಿ. ಜುಲೈಯಿಂದ ಅಕ್ಟೋಬರ್ಗೆ ಬೆಸ್ಟ್ ಟೈಮ್ ಟು ವಿಸಿಟ್ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನೋಡಿ, ನಾವು ಹೋಗ್ತಾ ಇದ್ದೀವಿ ಭರಚುಕ್ಕಿ ಫಾಲ್ಸ್, ಇನ್ನೇನು ಹತ್ರದಲ್ಲಿದೆ. ಬನ್ನಿ, ಭರಚುಕ್ಕಿ ಫಾಲ್ಸ್ ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. ನೀವು ಗಗನಚುಕ್ಕಿ ಭರಚುಕ್ಕಿ ಫಾಲ್ಸ್ಗೆ ಹೋಗಿ ನೀರಲ್ಲಿ ಆಟ ಆಡಬೇಕು ಅನ್ನೋದಾದರೆ ನಾನು ಹೇಳೋ ಮಾತನ್ನ ಕೇಳಲೇಬೇಕು. ಹತ್ತಿರದಿಂದ ನೋಡಿದ್ರೆ ಭರಚುಕ್ಕಿ ಜಲಪಾತ ಇಕ್ಕಟ್ಟಾದ ಕಲ್ಲಿನ ಕೊರಕಲ್ಲುಗಳ ಮಧ್ಯೆ ಹರಿಯುತ್ತದೆ. ಅಲ್ಲದೆ ಗಗನಚುಕ್ಕಿ ಜಲಪಾತದಿಂದ ತುಂಬ ತುಂಬ ದೊಡ್ಡದಾಗಿ ಕಾಣಿಸುತ್ತೆ ನಿಮಗೆ ದೂರದಿಂದ ನೋಡಿದ್ರೆ. ಈ ಊರಿನ ಜಲಪಾತಗಳ ಮೊದಲನೇದಾಗಿ ಸಾಹಸಿ ದೋಣಿ ನಡೆಸುವವರಿಗೆ ಮೆಚ್ಚಿನ ತಾಣವಾಗಿದೆ ಇದು. ವೀಕ್ಷಣಾ ಗೋಪುರ, ಪ್ರಾಚೀನ ದರ್ಗಾ ಇಲ್ಲಿದೆ. ಇಲ್ಲಿ ಪ್ರವಾಸಿಗರಿಗೆ ಆಕರ್ಷಣೆ ಆಗುತ್ತೆ ತುಂಬ ನೋಡೋದಕ್ಕೆ. ಮತ್ತು ಬೆಟ್ಟ ಗುಡ್ಡಗಳಲ್ಲಿ ಚಾರಣ ಕೈಗೊಳ್ಳಬಹುದು. ಆದರೆ ಗಗನಚುಕ್ಕಿ ಭರಚುಕ್ಕಿ ನೀವು ನೀರಿನಲ್ಲಿ ಆಟ ಆಡಬೇಕಂದ್ರೆ ಇದು ಕ್ಷೇಮವಲ್ಲ. ತುಂಬ ಸುಳಿ ಇರೋದ್ರಿಂದ ಎಚ್ಚರ ವಹಿಸಿ ನೀರಲ್ಲಿ ಆಟ ಆಡಿ.
ಈ ಬ್ರಿಡ್ಜ್ ಯಾವುದು ಅಂತ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ನೋಡಿ, ಚಾಮರಾಜನಗರದಲ್ಲಿ ಸುಮಾರು 20 ವರ್ಷಗಳ ನಂತರ ಇಷ್ಟೊಂದು ಮಳೆ ಇರೋದ್ರಿಂದ ಎಲ್ಲ ಜಲಪಾತಗಳು ತುಂಬಿ ಹರಿತಾ ಇದೆ. ನೋಡೋಕ್ಕೆ ಮಾತ್ರ ಎರಡಲ್ಲ ನಾಲ್ಕು ಕಣ್ಣು ಸಾಲದು. ಇದೇ ಕಣ್ರಿ ಭರಚುಕ್ಕಿ ಫಾಲ್ಸ್. ದೂರದಿಂದ ಹಾಲಿನ ನೊರೆ ಅಂತ ಹರಿಯುವ ಈ ನೀರು ನಮ್ಮ ಕಾವೇರಿ. ಕಾವೇರಿ ಎಷ್ಟು ಪರಿಶುದ್ಧವಾಗಿದ್ದಾಳೆ ನೋಡಿ. ನಮ್ಮ ಬೆಂಗಳೂರು ಜನತೆಗೂ ನೀರು ಕೊಡ್ತಾಳೆ, ರೈತರಿಗೂ ನೀರು ಕೊಡ್ತಾಳೆ. ನೀವೇನಾದರೂ ಬೆಸ್ಟ್ ಟೈಮ್ ಟು ವಿಸಿಟ್ ಅಂದರೆ ಇದೇ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್. ತಪ್ಪದೆ ಮಿಸ್ ಮಾಡಿ ಗಗನಚುಕ್ಕಿ ಫಾಲ್ಸ್ ಕಡೆ ಪಯಣ ಬೆಳೆಸಿ. ಜೋಗ್ ಫಾಲ್ಸ್ ಕಡೆ ಪಯಣ ಬೆಳೆಸ್ಬೇಕು ಅಂತ ಅಂದ್ಕೊಂಡಿರೋರು ಬನ್ನಿ, ನಮ್ಮ ಗಗನಚುಕ್ಕಿ ಭರಚುಕ್ಕಿ ಫಾಲ್ಸ್ನ ಒಂದ್ಸರಿ ನೋಡ್ಕೊಂಡೋಗಿ. ಬ್ಯಾಂಗ್ಳೂರಿಂದ ಸುಮಾರು ಒಂದು 120 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಆರಾಮಾಗಿ ಒನ್ ಡೇ ಟ್ರಿಪ್ ಅಂತ ಬಂದರೆ ಬನ್ನಿ, ಆರಾಮಾಗಿ ನೋಡ್ಕೊಂಡು ಚಿಲ್ಲಾಗಿ ಹೋಗ್ಬೋದು. ನೋಡಿ, ಸುಮಾರು ಒಂದು 500 ಮೆಟ್ಲು ಇಳಿಬೇಕು. ಸೊ ಫುಲ್ ಮೆಟ್ಲು ಇಳಿಯೋಕ್ಕೆ ಬಿಡ್ತಾ ಇಲ್ಲ ಇವಾಗ, ಸಿಕ್ಕಾಪಟ್ಟೆ ನೀರು ಹರಿತಾ ಇರೋದ್ರಿಂದ. ಸೊ ನೀವೇನಾದರೂ ಒಂದು 30 ಮೆಟ್ಲು ಇಳಿದು ಹತ್ರ ಹೋದರೆ ಮಾತ್ರ ತುಂಬ ಶುದ್ಧವಾಗಿ ಹರಿಯುವ ನಮ್ಮ ಕಾವೇರಿ ಮಾತೆ ಕಣ್ಣು ತುಂಬಿಕೊಳ್ಳೋಷ್ಟು ಕಾಣಿಸುತ್ತೆ. ಬರೋಕ್ಕಿಂತೂ ಮನಸ್ಸೇ ಆಗಲ್ಲ. ಏನು ಮಾಡ್ತೀರಾ, ಅಷ್ಟು ಆಕರ್ಷಣೆ ಇದೆ ಈ ಸ್ಥಳಕ್ಕೆ.
ಖುಷಿಯೆಲ್ಲ ಕಲೆ ಹಾಕಿ ನಿನಗಾಗಿ ನಾನು ಹೊತ್ತು ತರುವೆ ನಿನ್ನ.
ನಿನ್ನ ನೋಡೋಕೆ ಬಲು ಇಷ್ಟವಾಗಿದೆ.
ಈ ಫಾಲ್ಸ್ ಮುಂದೆ ಕೂತ್ಕೊಂಡು ಹಾಡು ಹೇಳ್ತಾ ಇದ್ದರೆ ಆಹಾ ಸ್ವರ್ಗ. ಬ್ಯಾಂಗ್ಳೂರಿಂದ ನೀವೇನಾದರೂ ಈ ಸ್ಥಳಕ್ಕೆ ಬರಬೇಕಾದ್ರೆ ಸುಮಾರು 1.5 ಅವರ್ ಆಗುತ್ತೆ. ಅಪ್ ಟು ಬ್ಯಾಂಗ್ಳೂರಿಂದ ಮದ್ದೂರವ್ರಿಗೆ NH highway road ಮಾಡಿರೋದ್ರಿಂದ 45 ಮಿನಿಟ್ಸ್ಗೆ ನೀವು ಆರಾಮಾಗಿ ಮದ್ದೂರಿಗೆ ಬರ್ಬೋದು. ಅಲ್ಲಿಂದ 30 ಮಿನಿಟ್ಸ್ಗೆ ನೀವು ಭರಚುಕ್ಕಿ ಫಾಲ್ಸಿಗೆ ಬರ್ಬೋದು. ನೋಡಿ, ನಾವು ಇಳಿತಾ ಇದ್ದೀವಲ್ಲ ಮೆಟ್ಲು, ಏನು ಸ್ವರ್ಗಕ್ಕೆ ಮೆಟ್ಲು ಹತ್ಕೊಂಡು ಹೋಗ್ತೀವಿ, ಈ ಸ್ವರ್ಗಕ್ಕೆ ಮೆಟ್ಲು ಇಳ್ಕೊಂಡು ಹೋಗ್ತೀವಿ ಕಣ್ರಿ. ಹಾಲಿನಂಥ ಶುದ್ಧವಾಗಿ ಹರಿಯುವ ನೀರಂದರೆ ನಮ್ಮ ಕಾವೇರಿ ತಾಯಿ. ಜೀವನಾಡಿ, ಈ ಪ್ರದೇಶದ ಜೀವನಾಡಿ ಅಂತ ಹೇಳಿದ್ರೂ ತಪ್ಪಾಗಲಾರ್ದು. ಏಕೆಂದರೆ ನಮ್ಮ ರೈತರಿಗೆ ಬೆನ್ನೆಲುಬಾಗಿ ನಿಂತಿರೋ ಕಾವೇರಿ ಮಾತೆ ಇದು. ನಮ್ಮ ಮೈಸೂರು, ಚಾಮರಾಜನಗರ, ಮಂಡ್ಯ, ಬೆಂಗಳೂರು ಜೀವ ನದಿ ಅಂತ ಹೇಳಿದ್ರೂ ಕಡಿಮೆನೆ ಕಾವೇರಿ. ಹಾಗೆ ನಾನು ಬರೀ ವಿಡಿಯೋ ತೋರಿಸಿದ್ರೆಗೆ ನೀವು ಇಲ್ಲಿಗೆ ಹೇಗೆ ಬರ್ಬೋದು ಅಂತ ಪಟಾಪಟ ಅಂತ ಹೇಳ್ಬಿಡ್ತೀನಿ. ಮಾರ್ಗ 1, ಬ್ಯಾಂಗ್ಳೂರು ಮುಖಾಂತರ ಬಿಡದಿ ಮುಖಾಂತರ ಬರೋರು ಆರಾಮಾಗಿ ಮದ್ದೂರು ಬೈಪಾಸ್ ಇಳಿದ ತಕ್ಷಣವೇ ಟುವರ್ಡ್ಸ್ ನಿಮಗೆ ಕೊಳ್ಳೇಗಾಲ ರೂಟಲ್ಲಿ ಎಂಟ್ರಿ ಆಗಿ, ಸೊ ಕೊಳ್ಳೇಗಾಲ ಮದ್ದೂರಿಂದ ಸುಮಾರು ನಿಮಗೆ ಸಿಗೋದು ಭಾರತಿ ನಗರ ಮತ್ತು ಮಳವಳ್ಳಿ. ಮಳವಳ್ಳಿ ಆದಮೇಲೆ 20 ಕಿಲೋಮೀಟ್ರ್ ಆದಮೇಲೆ ಲೆಫ್ಟಿಗೆ ಬೋರ್ಡ್ ಕಾಣಿಸುತ್ತೆ. ಸೊ ಈ ಮುಖಾಂತರ ತಲುಪೋದು. ನೀವೇನಾದರೂ ಕನಕಪುರ ರೂಟ್ ತಲುಪ್ತೀವಿ ಅಂತ ಹೇಳಿದ್ರೆ ಕನಕಪುರ ರೂಟಿಂದ ಬಂದರೆ ಸೀದಾ ನೀವು ಮಳವಳ್ಳಿ ಸಿಟಿಗೆ ಎಂಟ್ರಿ ಆಗ್ತೀರಾ. ಸೊ ಮಳವಳ್ಳಿ ಸಿಟಿ ಎಂಟ್ರಿ ಆದ ತಕ್ಷಣ ಲೆಫ್ಟ್ ತೊಗೊಂಡು 20 ಕಿಲೋಮೀಟ್ರ್ ಹೋದರೆ ಆರಾಮಾಗಿ ಇಲ್ಲಿಗೂ ತಲುಪ್ಬೋದು. ಬೆಂಗಳೂರು, ನೆಲಮಂಗಲ, ಸೋಲೂರು, ಕುಣಿಗಲ್ ಕಡೆ ಬರ್ತೀವಿ ಅನ್ನೋರ್ಗೂ ಹುಲಿಯೂರು ದುರ್ಗ, ಮದ್ದೂರು, ಮಳವಳ್ಳಿ, ಶಿವನಸಮುದ್ರ ಕಡೆ ಮದ್ದೂರು ರಸ್ತೆ ಮೂಲಕ ತಲುಪ್ಬೋದು. ಫಾಲ್ಸ್ ನೋಡಬೇಕು ಅನ್ನೋರು ವಿಡಿಯೋ ನೋಡಿದ ತಕ್ಷಣವೇ ತಡ ಮಾಡಬೇಡಿ, ಬೇಗ ಬೇಗ ಭಾನುವಾರ ಪ್ಲ್ಯಾನ್ ಮಾಡಿಕೊಂಡು ಆರಾಮಾಗಿ ಬನ್ನಿ. ಆರಾಮಾಗಿ ನಾನು ಗ್ಯಾರಂಟಿ ಕೊಡ್ತೀನಿ ಈ ಪ್ಲೇಸ್ ಸಖತ್ತಾಗಿದೆ ಅಂತ. ಬರೋಕ್ಕೂ ಮುಂಚೆ ಒಂದೇ ಒಂದು ಕಿವಿ ಮಾತು ಹೇಳಕ್ಕೆ ಬಯಸ್ತೀನಿ. ಊಟ ಮಾಡಿ ಕವರ್ಗಳನ್ನು ಕಸಗಣಿಸಿದೆ ವಾಪಸ್ ತಗೊಂಡು
Now and press the bell icon. Never miss an update.
ಇದು ನಿಮ್ಮ Travel Mahi. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮಾತ್ರ ಹೊಡೆಯೋದು ಮರೀಲೇಬೇಡಿ. ಇದು ನಿಮ್ಮ ಪ್ರೀತಿಯ Travel Mahi.